ಹಿಂಗೆಲ್ಲ ಇದೆ ಪರಪ್ಪನ ಅಗ್ರಹಾರದ ಕರಾಳತೆ ಅನ್ನೋದಕ್ಕೆ ನಾರಾಯಣಗೌಡ ಒಂದ್ ಮಾತು ಹೇಳಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ನನ್ಗೆ ಸಿಂಗಲ್ ಇಡ್ಲಿ ಕೂಡ ಕೊಡ್ಲಿಲ್ಲ, ಹುಷಾರಿರ್ಲಿಲ್ಲ, ಆದ್ರೂ ಕೂಡ ಒಂದ್ ಸಿಂಗಲ್ ಇಡ್ಲಿ ಕೇಳಿದ್ರೆ ಕೊಡ್ಲಿಲ್ಲ ಅಂತ ಕರವೇ ಅಧ್ಯಕ್ಷ ನಾರಾಯಣಗೌಡ ಹೇಳಿಕೆ ಕೊಟ್ಟಿದ್ದಾರೆ. ನಟ darshan ಅಂತ ಹಣವಂತರಿಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ, ಸೆಂಟ್ರಲ್ ಜೈಲ್ ಕರಾಳ ವ್ಯವಸ್ಥೆ ಹೀಗಿದೆ ಅಂತ ಕರವೇ ಅಧ್ಯಕ್ಷ ನಾರಾಯಣಗೌಡ ಹೇಳಿದ್ದಾರೆ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ನಟ darshan ಏನು ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಬಂದಿಯಾಗಿದ್ದ ಆತನಿಗೆ ಜೈಲಿನಲ್ಲಿ ರಾಜ್ಯಾತಿಥ್ಯ ಸಿಕ್ತಿತ್ತು. ಅದಕ್ಕೆ ವ್ಯಾಪಕವಾದಂಥ ಟೀಕೆ ಕೂಡ ವ್ಯಕ್ತ ಆಗಿತ್ತು. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಲು ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡರು ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡ್ತೀನಿ. ಸರ್, ಮೊದಲನೇ ಮೊದಲನೇದಾಗಿ ನಟ darshan ಕೊಲೆ ಆರೋಪಿಗೆ ಈ ರೀತಿಯಾಗಿ ಜೈಲಿನಲ್ಲಿ ರಾಜ್ಯಾತಿಥ್ಯ ಸಿಗ್ತಿದೆ, ಏನು ಹೇಳ್ತೀರಿ ಸರ್?
ನಾನು ನಟ darshan ಅಷ್ಟೇ ಅಲ್ಲ, ಇಂಥ ಕ್ರಿಮಿನಲ್ ಇದ್ರ ಮೇಲೆ ಜೈಲು ಸೇರಿರುವಂಥವರಿಗೆ ಎಲ್ಲರಿಗೂ ಸಹ ಜೈಲಲ್ಲಿ ಸಾಮಾನ್ಯ ಒಬ್ಬ ಆರೋಪಿಗೆ ಏನು ಅಲ್ಲಿ ಜೈಲೊಳಗೆ ವ್ಯವಸ್ಥೆ ಇರುತ್ತೋ ಅದು ಒಬ್ಬ ಮಹಾರಾಜ ಜೈಲಿಗೆ ಬಂದರೂ ಅದೇ ವ್ಯವಸ್ಥೆ ಸಿಗಬೇಕು. ಅದು ನಟ ಅಂತಲ್ಲೋ, ರಾಜಕಾರಣಿ ಅಂತಲ್ಲೋ, ಇನ್ನೇನೋ ಅಂತಲ್ಲೋ, ಇಲ್ಲ ಯಾವನೋ ಸ್ವಾಮಿ ಅಂತಲ್ಲೋ, ಅವರಿಗೆ ರಾಜಾತಿಥ್ಯವನ್ನು ಜೈಲೊಳಗಡೆ ಕೊಡೋದಾದರೆ ಜೈಲು ಅನ್ನೋದೇನು? ಮಾನವ ಪರಿವರ್ತನಾ ಕೇಂದ್ರ ಜೈಲು. ಮನುಷ್ಯನ ಪರಿವರ್ತನೆ ಮಾಡೋದು. ಏನಾದರೂ ಅವನು ತಪ್ಪು ಮಾಡಿದಾಗ ಜೈಲಿಗೆ ಹೋದಾಗ ಅವನು ಪರಿವರ್ತನೆಯಾಗ ಆಚೆಗೆ ಬರಲಿ ಅನ್ನೋದಕ್ಕೋಸ್ಕರ ಜೈಲು ಅಂತಾರೆ. ಆ ಜೈಲಲ್ಲಿ ಎಲ್ಲದೂ ಸಿಗುತ್ತೆ ಅನ್ನೋದಾದರೆ ಮತ್ತು ಯಾಕೆ ಅವ್ರಿಗೆ ಅವ್ರು ಹೇಳ್ತಾರೆ, ಯಾರೋ ಒಬ್ಬ ರೌಡಿ ಹೇಳ್ತಾ ಇದ್ದ ನನಗೆ, ನಾನು ಹದಿನಾರು ದಿವಸ ಹೋರಾಟದಲ್ಲಿ ಚಳವಳಿ ಸಂದರ್ಭದಲ್ಲಿ ಜೈಲಿಗೆ ಕಳಿಸಿದಾಗ ಅಲ್ಲಿ ಹೇಳ್ತಾ ಇದ್ದ, ಯಾರೋ ಒಬ್ಬ ಹೇಳ್ತಾ ಇದ್ದ ರೌಡಿ, ಅಣ್ಣಾಜಿ ನಿಮಗೇನು ಬೇಕು ಹೇಳಿ, ನನಗೆ ಹೇಳಿ, ಇಲ್ಲಿ ಸೂಪರ್ಡೆಂಟಿಗೆ ಹೇಳಿದ್ರೆ ಏನು ಆಗೋದಿಲ್ಲ. ನಾನು ಎರಡು ಇಡ್ಲಿ ಕೇಳಿದೆ, ಏನು ಕೇಳಲಿಲ್ಲ. ಜೈಲೊಳಗಡೆ ನನಗೆ ಆರೋಗ್ಯ ಸರಿ ಇಲ್ಲ, ಎರಡು ಇಡ್ಲಿ ಕೊಡಿ ಅಂದರೆ ಇಲ್ಲ ಇಲ್ಲ ಜೈಲೊಳಗಡೆ ಹಂಗೆಲ್ಲ ಸಿಗೋದಿಲ್ಲ, ಇಡ್ಲಿ ಗಿಡ್ಲಿ ಎಲ್ಲ ತಂದ್ಸ್ಕೊಡೋಕ್ಕಾಗೋದಿಲ್ಲ ಅಂಥೇಳಿ. ನಾನು ಅದೇ ಜ ರೌಡಿ ಹೇಳ್ತಾ ಇದ್ದ, ಅಣ್ಣಾಜಿ ಬಿರಿಯಾನಿ ಬೇಕಾ, ಏನು ಬೇಕು, ಎಂಥದ್ದು ಬೇಕು, ಎಲ್ಲ ನಾನು ತರಿಸ್ಕೊಡ್ತೀನಿ ಜೈಲೊಳಗಡೆ, ಹೇಳಿ ಅಣ್ಣಾಜಿ ಅಂತ ಹೇಳ್ತಾ ಇದ್ದ. ಹಾಗಾದರೆ ಇಂಥ ಆರೋಪ ಹೊತ್ತು ಕೇಸ್ಗಳ ಮೇಲೆ ಜೈಲಿಗೆ ಬಂದಿರುವಂಥ ಅಪರಾಧಿಗಳಿಗೆ ಎಲ್ಲ ಸವಲತ್ತುಗಳು, ಜೈಲಲ್ಲಿ ಗಾಂಜಾ ಸಿಗಲ್ವಾ, ಡ್ರಗ್ಸ್ ಸಿಗಲ್ವಾ, ಎಲ್ಲ ಸಿಗುತ್ತೆ. ಅವರು ಹೇಳೋದು ಮಾತು. ನನ್ನ ಹತ್ರ ಬಂದು ಹಿಂಗೆ ಕೂತ್ಕೊಳ್ಳೋರು, ಜೈಲು ನಾನು ಹದಿನಾರು ದಿವಸ ಜೈಲಲ್ಲಿದ್ದ ಬಂದು ಕೂತ್ಕೊಳ್ಳೋರು, ಎಲ್ಲ ಹೇಳೋರು ಕೈದಿಗಳು, ಸಾಮಾನ್ಯ ಕೈದಿಗಳು ಎಲ್ಲ ವಿಚಾರ ಹಂಚ್ಕೊಳ್ಳೋರು. ದುಡ್ಡು ಒಂದಿದ್ದರೆ ಜೈಲೊಳಗಡೆ ಏನು ಬೇಕಾದರೂ ಸಿಗುತ್ತೆ, ಎಲ್ಲ ಸವಲತ್ತು ಸಿಗುತ್ತೆ ಅನ್ನೋ ಮಾತನ್ನು ಅಲ್ಲಿರುವಂಥ ಕೈದಿಗಳು, ಅಲ್ಲಿರುವಂಥ ಶ್ರೀಸಾಮಾನ್ಯ ಅಪರಾಧಿಗಳು ಅಲ್ಲಿ ಮಾತಾಡ್ತಿದ್ದಂಥ ವಿಚಾರ.
ಏನು ಗೃಹ ಇಲಾಖೆ ಗೃಹ ಸಚಿವರನ್ನ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಅವರು ಒತ್ತಾಯ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಟಾದ್, Republic Kannada, Belagavi.
ಹಾಗಾದ್ರೆ ರಿಮಾಂಡ್ ಕಾಪಿನಲ್ಲಿ ಏನೇನಿದೆ ಅಂಶಗಳನ್ನ ನೋಡ್ತಾ ಹೋಗೋಣ. ಏನೆಲ್ಲ ಅಂಶಗಳಿದೆ ಅನ್ನುವಂಥದ್ದು. ಪ್ರಕರಣದಲ್ಲಿ ಆರೋಪಿಗಳ ಪಾತ್ರ ಎಲ್ಲಾ ರೀತಿಯಲ್ಲಿ ದೃಢವಾಗಿದೆ. ನಾನು ಹೇಳ್ತಾ ಇದ್ದೆ, ವೆರಿ ಇಂಪಾರ್ಟೆಂಟ್ ಇದು. ಎಲ್ಲಾ ರೀತಿಯಲ್ಲಿ ಅಂದ್ರೆ ಅವರು ಸಾಕ್ಷ್ಯ ಸಂಗ್ರಹವನ್ನ ಹಲವು ರೀತಿಯಲ್ಲಿ ಮಾಡ್ತಾರೆ, ಅದು ಎಲ್ಲಾ ರೀತಿಯಲ್ಲಿ ದೃಢವಾಗಿದೆ ಅನ್ನುವಂಥದ್ದು. ಹಾಗೇನೆ ಕೇಸ್ನಲ್ಲಿ ಇನ್ನೂ ಕೆಲವು ಸಾಂದರ್ಭಿಕ ಸಾಕ್ಷ್ಯಗಳ ಹೇಳಿಕೆ ಬಾಕಿ ಇದೆ, ಇನ್ನೊಂದಷ್ಟು ಹೇಳಿಕೆಗಳನ್ನ ಪಡ್ಕೊಳ್ಳುವಂಥದ್ದು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ನು ರಿಮಾಂಡ್ ಅರ್ಜಿಯಲ್ಲಿ ಸಾಕಷ್ಟು ಅಂಶಗಳಿದೆ, ಪ್ರಮುಖವಾಗಿ ಎಂಟು ಅಂಶಗಳು. ಅಗತ್ಯ ಇದ್ದರೆ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಳ್ಳಬೇಕಿದೆ. ಜಡ್ಜ್ ಮುಂದೆ ಕೂಡ ಹೇಳಿಕೆ ದಾಖಲಿಸಿಕೊಳ್ತಾರೆ ಕೆಲವೊಂದ್ ಸಾರಿ, ಅಂದ್ರೆ ಅದು ಬಹಳ ಅಧಿಕೃತವಾದಂತ ಒಂದು ಹೇಳಿಕೆ ಆಗತ್ತೆ. ಒನ್ ಸಿಕ್ಸ್ಟಿ ಫೋರ್ ಸದ್ಯ ಆರೋಪಿಗಳಿಗೆ ಜಾಮೀನು ನೀಡಿದ್ರೆ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವ ಸಾಧ್ಯತೆ ಇರತ್ತೆ. ವೆರಿ ಕ್ಲಿಯರ್, ಇವರೆಲ್ಲ ಇನ್ಫ್ಲೂಯೆನ್ಷಿಯಲ್ ಪೀಪಲ್, ಹಾಗಾಗಿ ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ತಾರೆ. ವ್ಯವಸ್ಥಿತ ರೀತಿಯಲ್ಲಿ ಸಾಕ್ಷ್ಯ ನಾಶ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನೋಡಿ, ಒಂದು ಜೈಲಲ್ಲೇ ಎಷ್ಟು ಪ್ರಭಾವ ಬೀರಿ ಇವರು ಹೆಂಗೆ ಮೆರಿತಾರೆ, ಅಂಥದ್ರಲ್ಲಿ ಹೊರಗಡೆ ಬಂದ್ರೆ ಇವರು ಸಾಕ್ಷ್ಯ ನಾಶ ಮಾಡೋದಿಲ್ವಾ? ಸಹಜವಾಗಿಯೇ ನಮಗೆ ಈ ಪ್ರಶ್ನೆ ಬರುತ್ತೆ. ಅದನ್ನೇ ರಿಮಾಂಡ್ ಕಾಪಿಯಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಸೊ ಅದೇ ರೀತಿ ಪ್ರಭಾವಿ ಆರೋಪಿ ಮೃತನ ಕುಟುಂಬಕ್ಕೆ ಆ ಬೆದರಿಕೆ ಹಾಕುವ ಆಮಿಷ ಕೂಡ ಇದೆ. ಇನ್ನು ಯಾರೆಲ್ಲ ಇದ್ದಾರೆ, ರೇಣುಕಾಸ್ವಾಮಿ ಕುಟುಂಬ ಏನಿದೆ ಅಲ್ಲಿ ಹೋಗಿ ಬೆದರಿಕೆ ಹಾಕ್ಬೋದು ಅಥವಾ ಇನ್ನೇನಾದ್ರೂ ಮಾಡ್ಬೋದು. ಹಾಗಾಗಿ ಈ ಎಲ್ಲಾ ಅಂಶಗಳನ್ನ ರಿಮಾಂಡ್ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಎಫ್ ಎಸ್ ಎಲ್ ವರದಿಯಲ್ಲಿ ಆರೋಪಿಗಳ ಪಾತ್ರ ಕೂಡ ಸಾಬೀತಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಟೆಕ್ನಿಕಲ್ ಎವಿಡೆನ್ಸ್ ಬಗ್ಗೆ ಇನ್ನಷ್ಟು ರಿಪೋರ್ಟ್ಗಳು ಬರೋದು ಬಾಕಿ ಇದೆ, ಹಾಗಾಗಿ ಅದೆಲ್ಲ ಬರಬೇಕು. ಹಾಗಾಗಿ ಇವರಿಗೆ ಈಗ ಬೇಲ್ ಕೊಡಬೇಡಿ ಅಂತ ತನಿಖಾ ತಂಡ ಮನವಿ ಮಾಡ್ತಾ ಇದೆ. ಇನ್ನೊಂದಷ್ಟು ವಸ್ತುಗಳು ಏನು ಸಾಕ್ಷ್ಯ ಸಂಗ್ರಹ ಮಾಡುವಾಗ ಕಲೆಕ್ಟ್ ಮಾಡಿದ್ದಾರೆ, ಅವುಗಳನ್ನ ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿ ಅದರ ವರದಿಯನ್ನು ಪಡಿಬೇಕು. ಈ ವೇಳೆ ಆರೋಪಿಗಳಿಗೆ ಜಾಮೀನು ಕೊಡಬೇಡಿ ಅಂತ ಮನವಿ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಗ್ಯಾಂಗ್ಗೆ ನ್ಯಾಯಾಂಗ ಬಂಧನ ವಿಸ್ತರಣೆ. ಡೆವಿಲ್ ಗ್ಯಾಂಗ್ಗೆ ಮತ್ತೆ ಸೆಪ್ಟೆಂಬರ್ ಒಂಬತ್ತರವರೆಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಜುಡಿಷಿಯಲ್ ಕಸ್ಟಡಿ ಎಕ್ಸ್ಟೆಂಡ್ ಆಗಿದೆ. ಇವತ್ತು ಕೋರ್ಟ್ ಅಲ್ಲಿ ವಿಚಾರಣೆ ಇತ್ತು. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಈ ಆದೇಶವನ್ನ ಕೊಟ್ಟಿದೆ. ಕಸ್ಟಡಿ ಎಕ್ಸ್ಟೆಂಡ್ ಆಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಯನ್ನ ನಡೆಸಿದೆ ಕೋರ್ಟ್. ಆ ನಂತರ ಕಸ್ಟಡಿಯನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗಾದ್ರೆ ಶಿಫ್ಟಿಂಗ್ ನಡೆಯುತ್ತಾ ಅನ್ನೋದು ಈ ಕ್ಷಣ ಮೂಡ್ತಾ ಇರ್ತಕ್ಕಂಥ ಪ್ರಶ್ನೆ. ಕ್ವಿಕ್ ಆಗಿ ಶಿಫ್ಟ್ ಮಾಡ್ತಾರಾ? ಇವಾಗಷ್ಟೇ ಕೋರ್ಟ್ ವಿಚಾರಣೆ ಇತ್ತು, ಅದನ್ನ ಅಟೆಂಡ್ ಮಾಡ್ಲೇಬೇಕಾಗಿತ್ತು. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರೆಲ್ಲ ಕೋರ್ಟ್ ವಿಚಾರಣೆಯನ್ನ ಅಟೆಂಡ್ ಮಾಡಿದ್ರು, ಹಾಜರಾದ್ರು. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ, ನ್ಯಾಯಾಂಗ ಬಂಧನವನ್ನ ವಿಸ್ತರಣೆ ಮಾಡಿ. ಹಾಗಾದ್ರೆ ಇವರುಗಳನ್ನ ಈ ರೀಶಫಲಿಂಗ್ ಏನ್ ನಡೀತಾ ಇತ್ತಲ್ಲ, ಬೇರೆ ಬೇರೆ ಜೈಲಿಗೆ ಕಳಿಸುವಂಥದ್ದು ನಡೀತಾ ಇತ್ತಲ್ಲ, ಅದು ಕ್ವಿಕ್ ಆಗಿ ಆಗತ್ತಾ? ಸೆಪ್ಟೆಂಬರ್ ಒಂಬತ್ತರವರೆಗೂ ಕೂಡ ಜುಡಿಷಿಯಲ್ ಕಸ್ಟಡಿ ಕನ್ಫರ್ಮ್. ಸೆಪ್ಟೆಂಬರ್ ಒಂಬತ್ತರವರೆಗೂ ಯಾರು ಕಮ ಕಿಮಕ ಅನ್ನಂಗಿಲ್ಲ, ಆಚೀಚೆ ಬರಂಗಿಲ್ಲ, ನ್ಯಾಯಾಂಗ ಬಂಧನದಲ್ಲಿ ಇರಲೇಬೇಕು. ಮತ್ತೆ ಕೋರ್ಟ್ ಆದೇಶ ಕೊಟ್ಟಿದೆ, ತನಿಖೆ ಮತ್ತಷ್ಟು ಮುಂದುವರಿಯತ್ತೆ. ಇವತ್ತು ಮತ್ತೆ ವಿಚಾರಣೆ ನಡೀತು, ಜುಡಿಷಿಯಲ್ ಕಸ್ಟಡಿ ಎಕ್ಸ್ಟೆಂಡ್ ಆಯ್ತು.
ಒಂದ್ ಕಡೆ ಪೊಲೀಸರ ಡ್ರಿಲ್, ಮತ್ತೊಂದ್ ಕಡೆ ಶಿಫ್ಟಿಂಗ್ ಮೀಟಿಂಗ್. ಅವ್ರನ್ನ ಎಲ್ಲೆಲ್ಲಿ ಶಿಫ್ಟ್ ಮಾಡ್ಬೇಕು ಏನು ಎತ್ತ ಅಂತ ಶಿಫ್ಟಿಂಗ್ ಪ್ರಕ್ರಿಯೆ ಮತ್ತು ತನಿಖೆ ಎರಡೂ ಕೂಡ ಚುರುಕಾಗ್ತಾ ಇದೆ. ಈಗ ಶಿಫ್ಟ್ ಮಾಡೋಕ್ಕೂ ಮುಂಚೆ ಇಲ್ಲೇನಾದ್ರೂ ತನಿಖಾಧಿಕಾರಿಗಳು ಬಂದು ಏನಾದ್ರೂ ತನಿಖೆ ಮಾಡುವಂಥದ್ದಿದ್ರೆ ಅಥವಾ ಏನಾದ್ರೂ ಹೇಳಿಕೆ ಪಡ್ಕೊಳ್ಳೋ ಅಂಥದ್ದಿದ್ರೆ ಅದನ್ನು ಕೂಡ ಕ್ವಿಕ್ ಆಗಿ ಮಾಡ್ಕೊಬೇಕಾಗುತ್ತೆ. ಒಬ್ಬೊಬ್ಬರೇ ಕೈದಿಗಳ ಆ ವಿಚಾರಣೆಯನ್ನ ಮುಂದುವರಿಸಿ ಅಧಿಕಾರಿಗಳು ಮೀಟಿಂಗ್ ಕೂಡ ನಡೆಸ್ತಾ ಇದ್ದಾರೆ. ಆರೋಪಿಗಳ ಸ್ಥಳಾಂತರ ಸಂಬಂಧ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ ಮೀಟಿಂಗ್. ಸೊ ಇವತ್ತು ಹಾಗಾದ್ರೆ ಡಿ ಗ್ಯಾಂಗ್ ಕಂಪ್ಲೀಟ್ ದಿಕ್ಕಾಪಾಲ ಆಗತ್ತಾ? ಬೇರೆ ಬೇರೆ ಜೈಲಿಗೆ ಯಾರ್ಯಾರನ್ನ ಅಸೈನ್ ಮಾಡಿದಾರೋ ಬೇರೆ ಬೇರೆ ಜೈಲುಗಳಿಗೆ ಅಲ್ಲಿಗೆ ಶಿಫ್ಟ್ ಮಾಡ್ಬೇಕಲ್ಲ. ಇವಾಗ ಇಷ್ಟು ತನಕ ಕೋರ್ಟ್ ವಿಚಾರಣೆ ಇತ್ತು, ಹಾಗಾಗಿ ಶಿಫ್ಟಿಂಗ್ ಸಾಧ್ಯ ಆಗ್ಲಿಲ್ಲ. ಈಗ ಕೋರ್ಟ್ ನ್ಯಾಯಾಂಗ ಬಂಧನವನ್ನ ಎಕ್ಸ್ಟೆಂಡ್ ಮಾಡಿ ವಿಸ್ತರಿಸಿ ಆದೇಶವನ್ನ ಕೊಟ್ಟಿದೆ. ಸೊ ಈಗ ಹಾಗಾದ್ರೆ ಶಿಫ್ಟಿಂಗ್ ನಡೆಯತ್ತಾ? darshan ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ? Big question. ಇನ್ನು ಬೇರೆ ಬೇರೆಯವರು ಹಾಗೇನೆ ಪ್ರದೋಷನ್ನ ಕಲಬುರಗಿ ಜೈಲಿಗೆ ಹಾಕ್ತಾರೆ ಅಂತ ಹೇಳಲಾಗಿದೆ. ಎ ಎಲೆವೆನ್ ನಾಗರಾಜನ ಕೂಡ ಕಲಬುರಗಿ ಅಂತ ಹೇಳಲಾಗಿದೆ. ಬೇರೆ ಬೇರೆ ಜೈಲುಗಳಿಗೆ, ಶಿವಮೊಗ್ಗ ಜೈಲಿಗೆ ಎ ಟ್ವೆಲ್ವ್ ಲಕ್ಷ್ಮಣ ಅವ್ರನ್ನ ಕಳಿಸ್ತಾರೆ ಅಂತ ಹೇಳಲಾಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ನವೀನ್ ಕನೆಕ್ಟ್ ಆಗಿದ್ದಾರೆ ಪರಪ್ಪನ ಅಗ್ರಹಾರದಿಂದ. ರೈಟ್ ನವೀನ್, ಈಗ ಬಿಗ್ ಕ್ವೆಶನ್ ಪ್ರಶ್ನೆ ಇರ್ತಕ್ಕಂಥದ್ದು, ಶಿಫ್ಟಿಂಗ್ ನಡೆಯುತ್ತಾ? ಜುಡಿಷಿಯಲ್ ಕಸ್ಟಡಿ ಎಕ್ಸ್ಟೆಂಡ್ ಆಗಿದೆ, ಆದೇಶ ಕೊಟ್ಟಿದೆ ಕೋರ್ಟ್. ಈಗ ಇವ್ರನ್ನೆಲ್ಲ ರೀಶಫ್ಲಿಂಗ್ ಮಾಡ್ಬೇಕು. ಸೊ ಆ ಶಿಫ್ಟಿಂಗ್ ಶುರುವಾಗುತ್ತಾ ಅಥವಾ ಅಲ್ಲೂ ಮತ್ತಿನ್ನೇನಾದ್ರೂ ಕಳ್ಳಾಟ ನಡೆಯುತ್ತಾ, ಪ್ರಭಾವ ಬೀರುವಂಥದ್ದು ನಡೆಯುತ್ತಾ, ಏನಿದೆ ಪರಿಸ್ಥಿತಿ?
ಶ್ರೀಲಕ್ಷ್ಮಿ, ತಾವು ಕೇಳಿದ ಹಾಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿನ್ನೆ ಏನು ಇವರನ್ನ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕಂತೇಳಿ ಏನು ಒಂದು ಆದೇಶ ಆಗಿತ್ತು. ಅಂದ್ರೆ ಕೋರ್ಟಿನಿಂದ ಕಳಿಸುವ ಒಂದಷ್ಟು ಒಂದು ಪ್ರಕ್ರಿಯೆಗಳಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಜೈಲಿನಲ್ಲಿ ಫೋಟೋ ಮತ್ತು ವಿಡಿಯೋಗಳನ್ನ ವೈರಲ್ ಆದ ಪ್ರಕರಣದಲ್ಲಿ ತನಿಖಾ ತಂಡದವರು ಏನು ಒಂದಷ್ಟು ಜ ತನಿಖೆಯನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎವಿಡೆನ್ಸ್ಗಳನ್ನ ಕಲೆ ಹಾಕೋದು, ಜೊತೆಗೆ ಜೈಲಿನ ಒಂದಷ್ಟು ಪ್ರಕ್ರಿಯೆಗಳನ್ನ ಮಾಡೋದಕ್ಕೆ ಸಾಕಷ್ಟು ಒಂದಷ್ಟು ನಿನ್ನೆ ಜೈಲಿನಿಂದ ಜೈಲಿನಲ್ಲಿ ಇರುವಂತ ಈ ಒಂದು ಕೊಲೆ ಪ್ರಕರಣದ ಆರೋಪಿಗಳೇನಿದ್ದಾರೆ ಅವ್ರನ್ನ ಹಾಗೂ ಈ ಒಂದು darshan ಫೋಟೋ ವೈರಲ್ ಆಗಿತ್ತಲ್ಲ, ಆ ಫೋಟೋದಲ್ಲಿರುವಂತ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಆತನ ಜೊತೆಗಿರುವಂತ ಒಂದಷ್ಟು ಆ ಪ್ರಕರಣದ ಆರೋಪಿಗಳನ್ನ ತನಿಖೆ ಮಾಡೋದಕ್ಕೆ ಮುಂದಾಗಿದ್ರು. ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎಫ್ ಎಸ್ ಎಲ್ ವರದಿಗೆ ಸಂಬಂಧಪಟ್ಟಂತೆ ಏನೋ ಒಂದಷ್ಟು ಈಗ ಎಲ್ಲೋ ಈ ಒಂದು ಪ್ರಕರಣದಲ್ಲಿ ಇವತ್ತು ಕೋರ್ಟ್ ಅಲ್ಲಿ ಒಂದಷ್ಟು ಪ್ರಕ್ರಿಯೆಗಳೆಲ್ಲ ಏನ್ ನಡೆದಿದೆಯಲ್ಲ, ಇದಾದ ಬಳಿಕ ಈಗ.
ರೈಟ್, thank you Naveen ಡೀಟೇಲ್ಸ್ಗಾಗಿ. ಓಕೆ, ಇನ್ನು ಇವ್ರನ್ನೆಲ್ಲ ಶಿಫ್ಟ್ ಮಾಡ್ಬೇಕಲ್ಲ, ಮಾಡೋ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳನ್ನ ಕ್ರಾಸ್ ಮಾಡಿ ಹೋಗ್ಬೇಕಾಗತ್ತೆ. ಅಲ್ಲಿ ಎಲ್ಲ ಜಿಲ್ಲಾ ಎಸ್ ಪಿಗಳ ಜೊತೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಎ ಡಿ ಜಿ ಪಿ ಸಭೆ ನಡೆಸಿದ್ದಾರೆ.
Darshan ಕರೆದೊಯ್ಯುವಂತ ಮಾರ್ಗದಲ್ಲಿ ಕೂಡ ಭದ್ರತೆಗೆ ಪ್ಲಾನಿಂಗ್ ಮಾಡಲಾಗಿದೆ. ದಾಸ ಬರುವಾಗ ಫ್ಯಾನ್ಸ್ ಅತಿರೇಕವಾಗಿ ವರ್ತಿಸಬಹುದು. ನಾವು ನೋಡಿದ್ವಿ ಈ ಹಿಂದೆ ಒಂದ್ಸಾರಿ darshan ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡುವಂತ ಸಂದರ್ಭದಲ್ಲಿ ಹೆಂಗೆಲ್ಲ ಬಿಹೇವ್ ಮಾಡಿದ್ರು, ಹೆಂಗೆಲ್ಲ ನಡ್ಕೊಂಡಿದ್ರು, ಅತಿರೇಕವಾದ ನಡವಳಿಕೆಯನ್ನ ತೋರಿಸಿದ್ರು ಅಭಿಮಾನಿಗಳು ಅಂತ. ಈಗಲೂ ಕೂಡ ಪೊಲೀಸರು ಮುನ್ನೆಚ್ಚರಿಕೆಯನ್ನ ಕೈಗೊಳ್ತಾ ಇದ್ದಾರೆ. ಮಾರ್ಗ ಮಧ್ಯೆ ವಾಹನಕ್ಕೆ ಅಡ್ಡಿ ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಮಾರ್ಗ ಮಧ್ಯೆ ಯಾವುದೇ ಸಮಸ್ಯೆ ಆಗಬಾರ್ದು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿತ್ರದುರ್ಗ, ವಿಜಯನಗರ ಆ ರೂಟ್ ಏನಿದೆ ಅಲ್ಲ, ಬಳ್ಳಾರಿ ಜೈಲಿಗೆ ಕರ್ಕೊಂಡೋಗುವಂತ ರೂಟ್, ಅಲ್ಲಿ ಬೇಕಾದ ಭದ್ರತಾ ವ್ಯವಸ್ಥೆಗಳನ್ನ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ಬಳ್ಳಾರಿ ಎಸ್ ಪಿಗಳ ಜೊತೆ ಸಭೆ ನಡೆಸಲಾಗ್ತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಿತೇಂದ್ರ ಸಭೆ ನಡೆಸಿದ್ದಾರೆ.